ರೇಖಾ ಮತ್ತು ಸುನೀತಾ ಅವರೇ, ಇಬ್ರಿಗೂ ಕೂಡ ಸ್ವಾಗತ ಎಡನ್ಸ್ ನಲ್ಲಿ. ಎಸ್, ಅವತ್ತು ಕೂಡ ನೀವು ಮಾತನಾಡಿದ್ರಿ.
Thank you.
ಅಂದ್ರೆ ಅವತ್ತು ನಮ್ಮ ಟಾಪಿಕ್ ಏನಾಗಿತ್ತು, ಪ್ರತಿಭಟನೆಯನ್ನ ಮಾಡ್ತಾ ಇದ್ರೆ ನೀವು ಕೂಡ ಹೇಳಿದ್ರಿ ಅಂಗನವಾಡಿಗಳಲ್ಲೇ ಯಾಕೆ LKG UKG ನ ತೆರಿಬಾರ್ದು ಅಂತ. ಮತ್ತು ನಿಮ್ಮ ಆಸೆಯಂತೆ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಹೇಳಿದ್ದಾರೆ ಅಂಗನವಾಡಿಗಳಲ್ಲಿ ನಾವು LKG UKG ನ ತೆರಿತೀವಿ ಅಂತ. ಮೊದಲಿಗೆ ಇಲ್ಲ, ಎಸ್ ರೇಖಾ ಅವರೇ, ನಿಮಗೆ ಎಷ್ಟು ತಂದಿದೆ ಈ ವಿಚಾರ?
ಹಾ, ಹೇಳಿ.
ಮತ್ತು ಅಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಕಲ್ಯಾಣ ಕರ್ನಾಟಕವನ್ನ ಹೊರತುಪಡಿಸಿ ಮಿಕ್ಕಿದ ಕಡೆ ನಾವೀಗ ಅಂಗನವಾಡಿಗಳಲ್ಲಿ ತೆರಿತೀವಿ LKG ಮತ್ತೆ UKG ಅಂತ. ಇದ್ರ ಬಗ್ಗೆ ನೀವ್ ಏನ್ ಹೇಳ್ತೀರಾ ರೇಖಾ?
ಮೇಡಮ್, ಈಗ ಆಲ್ರೆಡಿ ಅವ್ರು ಏನ್ ಹೇಳಿದಾರೆ ಅಂತಂದ್ರೆ, ಈಗ ಆಲ್ರೆಡಿ LKG UKG ಅಲ್ಲಿ ಆರ್ಡರ್ ಪಾಸ್ ಆಗ್ಬಿಟ್ಟಿದೆ, ಅಲ್ಲಿ ಮಕ್ಕಳ ದಾಖಲಾತಿ ಆಗೋಗಿದೆ, ಹಂಗಾಗಿ ನಾವು ಮಾಡ್ಲಿಕ್ಕೆ ಆಗ್ತಿಲ್ಲ, ನಾವು ಅಲ್ಲಿರುವಂತದನ್ನ ಸೇಮ್ ಕಂಟಿನ್ಯೂ ಮಾಡ್ತೀವಿ. ಈಗ ಇಲ್ಲಿ ಬೇರೆ ಭಾಗಗಳಲ್ಲಿ ಹೊಸದಾಗಿ ಇಂಪ್ಲಿಮೆಂಟ್ ಮಾಡುವಂತದ್ದು ಕಡೆ ಅಲ್ಲಿ ಮಾತ್ರ ನಾವು ಅಂಗನವಾಡಿಗಳಲ್ಲಿ ಈ LKG UKG ಅದನ್ನ ಮಾಂಟೆಸರಿ ಮೆಥಡಾಲಜಿಯಲ್ಲಿ ಮಾಡೋಣ ಅಂತ ಹೇಳಿದ್ದಾರೆ. ಸೊ ಇದು ಒಂದು ನಮ್ಗೆ ತುಂಬಾ ಖುಷಿ ಕೊಟ್ಟಿದೆ, ಯಾಕಂದ್ರೆ ನಮ್ಮಲ್ಲಿ ಇರುವಂತಹ ರಿಸೋರ್ಸಸ್ ನ ಯೂಸ್ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶ ಸಿಕ್ಕದಂಗಾಗಿದೆ. ಮತ್ತೆ ನಮ್ಮ ಟೀಚರ್ಸ್ ಎಲಿಜಿಬಿಲಿಟಿಗೆ ಒಂದು ಚಾಲೆಂಜ್ ಅಂತ ಏನಿಲ್ಲ, ಈಗ ಆಲ್ರೆಡಿ ಅವರು ನಿಭಾಯಿಸುವಂತವ್ರಿಗೆ ಅದು ಒಂದು ಸಂತೋಷವನ್ನು, ನಾವು ಎಲ್ಲವನ್ನು ನಿಭಾಯಿಸ್ತೀವಿ ಅನ್ನುವಂತ ಒಂದು ಶಕ್ತಿಯನ್ನ ಕೊಟ್ಟಿದೆ ನಮ್ಗೆ ಅದು
ಎಸ್ ರೇಖಾ, ಓಕೆ, ಹೇಳಿದ್ರೆ ನಿಮ್ಗೆ ಖುಷಿ ತಂದಿದೆ ಅಂತ ಹೇಳಿದ್ರೆ, ಮತ್ತು ಅಲ್ಲ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ ಮಾಡೋದಿಕ್ಕಾಗಲ್ಲ ಅಂತ.
ಅಂತ ಹೇಳ್ಲಿಕ್ಕೆ ಇಷ್ಟ.
ಬಟ್ ಆದ್ರೆ ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಅನ್ನೋ ರೀತಿ ಆಗೋದಿಲ್ವಾ? ಪಾಪ ಅವರು ಅಂಗನವಾಡಿ ಕಾರ್ಯಕರ್ತರಲ್ವಾ? ಇದ್ರ ಬಗ್ಗೆ ಎಷ್ಟು ಅಸಮಾಧಾನ ಉಂಟಾಗುತ್ತೆ ಅವರಲ್ಲಿ ಹಾಗಾದ್ರೆ?
ಹೌದು ಹೌದು ಹೌದು, ಅಸಮಾಧಾನ ಇದೆ ನಮ್ಗೆ ಅದ್ರ ಬಗ್ಗೆ. ಯಾಕಂತಂದ್ರೆ ಈಗ ಒಂದು ಕಡೆ ಮಾಡಿ ಒಂದು ಕಡೆ ಮಾಡದೇ ಇದ್ರೆ ಅದ್ರ ಬಗ್ಗೆ ಈಗ್ಲೂ ಅಲ್ಲಿ ಸ್ಟ್ರೈಕ್ಗಳು ನಡೀತಾನೆ ಇದಾವೆ. ಯಾಕಂತಂದ್ರೆ ಕಲ್ಯಾಣ ಕರ್ನಾಟಕದವ್ರೆ ಅವ್ರ ಅಲ್ಲಿ ಮಾಡ್ತೀವಿ ಅಂತ ಶುರುವಾದಾಗೆ ಶುರುವಾಗಿದ್ದು ಈ ಸ್ಟ್ರೈಕ್ ಮಾಡುವಂತದ್ದಾಯ್ತು, ಪ್ರತಿಯೊಂದು ಪ್ರತಿಭಟನೆಗಳೆಲ್ಲ ಶುರುವಾಗಿದ್ದೆ ಅದೇ ಕಾರಣದಿಂದಾಗಿ. ಬಟ್ ಆದ್ರೆ ಅಲ್ಲಿದನ್ನ ವಾಪಸ್ ತಗೊಂಡಿದ್ರೆ ಬೇರೆ ಕಡೆ ಮಾತ್ರ ತಗೊಂಡಿದ್ರೆ ಅವರ ಪ್ರತಿಭಟನೆಗೆ ಏನು ಫಲ ಸಿಕ್ದಂಗಾಯ್ತು ಅಂತ ಅನ್ನುವಂಥದ್ದು ನಿಜ ಅದು. ಯಾಕಂತಂದ್ರೆ ಅಲ್ಲಿರುವಂತವ್ರು ಅಲ್ಲಿಂದ ಇರುವಂತವ್ರಿಗೂ ಅವಕಾಶ ಕೊಡ್ಬೇಕಲ್ವಾ, ಏನ್ ಮಾಡ್ತಾರೆ ಅವ್ರು ಮಾಡದಿದ್ದಾಗ ಅಥವಾ ಅದು ಯಾವುದೇ ಒಂದು ರಿಸಲ್ಟ್ ಕೊಡ್ತಿದ್ದಾಗ ಅವ್ರು ಬೇರೆ ಕಡೆ ಇಂಪ್ಲಿಮೆಂಟ್ ಮಾಡಬಹುದು. ಈಗ ಆಲ್ರೆಡಿ ನಾವು ಶುರು ಮಾಡ್ಬಿಟ್ಟಿದೀವಿ, ನಾವು ಇದನ್ನೇ ಮಾಡ್ತೀವಿ ಅನ್ನುವಂಥದ್ದು ಸರಿ ಅಂತ ನನ್ಗೇನು ಅನ್ಸುತ್ತೆ.
ಹೆಸರಾಕ್ ಅವ್ರೆ, ಈಗ ಏನ್ ಹೇಳ್ತೀರಾ ಹಾಗಾದ್ರೆ? ಈಗ ಮತ್ತೆ ಅವ್ರು ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಮಾಡೋದಿಲ್ಲ ಅಂತ ಹೇಳಿದ್ರೆ, ಬಟ್ ಅವ್ರ ಜೀವನ ಏನಾಗ್ಬೇಕು ಹಾಗಾದ್ರೆ? ಪ್ರತಿಭಟನೆ ಮಾಡ್ತಾನೆ ಇದ್ದಾರೆ, ಆದ್ರೆ ಈ ಕಡೆ ಅಡ್ಮಿಷನ್ ಮಾಡ್ಕೊಳ್ತಾನೆ ಇದ್ದಾರೆ. ಮತ್ತು ಈಗ ಏನು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಆ ಒಂದು ಮೂಲಕ ನಿಮ್ಗೆ ಲಿಖಿತವಾಗಿ ಏನಾದ್ರೂ ಕೂಡ ಅಂಗನವಾಡಿಗೆ ಬಂದಿದ್ಯಾ ಆದೇಶದ ಪತ್ರ ಏನಾದ್ರೂ, ಅಥವಾ ಯಾವ ರೀತಿಯಾಗಿ ಇಂಪ್ಲಿಮೆಂಟ್ ಮಾಡ್ತೀನಿ ಅದ್ರ ಬಗ್ಗೆ ಏನಾದ್ರೂ ಕೂಡ ಮೀಟಿಂಗ್ ಗಳಾಗಿರ್ಬೋದು, ನಿಮ್ಗೆ ಮಾಹಿತಿ ಆಗಿರ್ಬೋದು, ಇದೇನಾದ್ರೂ ಕೂಡ ಬಂದಿದ್ಯಾ?
ಇಲ್ಲ ಇಲ್ಲ ಮೇಡಮ್, ನಮ್ಗಿನ್ನೂ ಯಾವುದೇ ರೀತಿ ಮಾಹಿತಿ ಬಂದಿಲ್ಲ. ಎಲ್ಲ ನಾವು ನೀವು ಮೀಡಿಯಾಗಳ ಮುಖಾಂತರ ನಮಗೂ ತಿಳ್ಕೊಂಡಿರೋದಷ್ಟೇ. ಅದನ್ ಬಿಟ್ರೆ ನಮ್ಗೆ ಯಾವುದೇ ಅಂತ ಲಿಖಿತ ಆದೇಶ ಯಾವ್ದು ಸಿಕ್ಕಿಲ್ಲ. ಅದ್ರ ಬಗ್ಗೆ ಸರ್ಕಾರ ಏನ್ ನಿರ್ಧಾರ ತಗೊಳುತ್ತೆ ಅನ್ನೋದ್ರ ಮೇಲೆ ನಾವ್ ಏನ್ ಮಾಡ್ಬೇಕು ಅನ್ನೋದು ನಮಗೂ ಗೊತ್ತಾಗತ್ತೆ. ಇವಾಗ ಇನ್ನೂ ಇದು ಯಾಕಂತಂದ್ರೆ ಇನ್ನೂ ಒಂದು ಕ್ಲಾರಿಟಿ ಸಿಕ್ಕಿಲ್ಲ ನಮ್ಗೆ. ಐದರ್ ನಾವು ಇದನ್ನ ಗೋವಿಂದ ಅಂದ್ರೆ ಈ ಕಡೆ ಹೋಗ್ಬೇಕಾ ಅಥವಾ ಅಲ್ಲೂ ಎಲ್ಲ ಸರಿ ಹೋದ್ಮೇಲೆ ಎಲ್ಲಾರು ಒಟ್ಟಿಗೆ ಇದನ್ನ ನಿಭಾಯಿಸ್ಬೇಕಾ ಅನ್ನುವಂಥದ್ದು. ಮತ್ತೆ ಇಲ್ಲೂ ಅಷ್ಟೇ, ಅವ್ರು ಏನಂತ ಹೇಳಿದ್ರಂದ್ರೆ ನಮ್ಮಲ್ಲಿ ಡಿಗ್ರಿ ಆದವರು ಇದ್ದಾರೆ, ಅವ್ರು ಅಲ್ಲಿ ಇಂಪ್ಲಿಮೆಂಟ್ ಮಾಡ್ತೀವಿ ಅನ್ನುವಂಥದ್ದು ಇನ್ನು ಅದು ಕ್ಲಾರಿಟಿ ಇಲ್ಲ ನಮ್ಗೆ. ಅದೆಲ್ಲ ಒಂದು ಲಿಖಿತ ಆದೇಶ ಬಂದ್ಮೇಲೆ ನಾವ್ ಏನ್ ಮಾಡ್ಬೇಕು ಅನ್ನುವಂಥದ್ದು ನಮಗೂ ಕ್ಲಾರಿಟಿ ಸಿಗುತ್ತೆ. ಅಲ್ಲಿವರೆಗೂ ನಾವು ಏನೂ ಹೇಳ್ಲಿಕ್ಕಾಗಲ್ಲ.
ಎಸ್ ರೇಖಾ ಅವರೇ, ಕೊನೆಯದಾಗಿ ಈಗ ಏನು ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಮತ್ತು ಯಾವ ರೀತಿಯಾಗಿ ಮಾಡಿದ್ರೆ ಇದೆಲ್ಲ ಸರಿಯಾಗುತ್ತೆ ಅನ್ನೋದು ನಿಮ್ಮ ಅಭಿಪ್ರಾಯ ಆಗಿದೆ?
ಒಂದು ಅವಕಾಶ ನಾವು ಕೊಟ್ಟು ನೋಡ್ಬೋದಿತ್ತು ಅಂತ. ಬಟ್ ಅವ್ರು ಹೇಳ್ತಿರೋದು ಈಗ ಆಲ್ರೆಡಿ ಅಡ್ಮಿಷನ್ಸ್ ಆಗೋಗಿದೆ, ಈಗ ಆಲ್ರೆಡಿ ನಡೀತಿದೆ ಅನ್ನುವಂಥದ್ದು ಅವ್ರು ಹೇಳ್ತಿದ್ದಾರೆ. ಅದ್ರ ಬಗ್ಗೆ ನನ್ಗೂ ಏನು ಕ್ಲಾರಿಟಿ ಇಲ್ಲ ಮೇಡಮ್. ಅದ್ರ ಬಗ್ಗೆ ಅಂತಂದ್ರೆ ಸ್ವಲ್ಪ ಯಾವ್ದಾದ್ರು ಒಂದು ಯಾರಿಗೂ ತೊಂದರೆ ಆಗದಿರುವಂತ ಒಂದು ನಿರ್ಧಾರನ ಸರ್ಕಾರ ತಗೊಳ್ಬೇಕು ಅಷ್ಟೇ. ನಮ್ಮ ಅಂಗನವಾಡಿಯವ್ರಿಗೂ ಅನ್ಯಾಯ ಆಗ್ಬಾರ್ದು, ಅಥವಾ ಮಕ್ಕಳಿಗೂ ಯಾವ್ದೇ ರೀತಿ ಈಗ ಆಲ್ರೆಡಿ ಅಡ್ಮಿಷನ್ಸ್ ಆಗಿದ್ದಾರೆ ಅಥವಾ ಯಾರೋ ಬಂದು ಅಲ್ಲಿ ಕೆಲಸ ಮಾಡ್ತಿದ್ದಾರೆ ಅನ್ನುವಂಥ ಅವ್ರಿಗೂ ತೊಂದರೆ ಆಗದಿರುವಂತ ಒಂದು ನಿಟ್ಟಿನಲ್ಲಿ ಎಲ್ಲಾ ಒಂದ್ ಈಗ ಆಲ್ರೆಡಿ ಏನಂದ್ರೆ ಅಂಗನವಾಡಿಲಿ ಕೆಲಸ ಮಾಡ್ಬೇಕು ಅಂತಂದ್ರೆ ಈ ಮೆಥಡ್ ನ ಇಂಪ್ಲಿಮೆಂಟ್ ಮಾಡ್ಬೇಕು ಅಂತ ಸಹ ಅಟ್ಲೀಸ್ಟ್ ನಮ್ಗೊಬ್ರು ಬೇಕು, ಏನೋ ಒಬ್ರು ಅಟ್ಲೀಸ್ಟ್ ನಮ್ಗೆ ಅಸಿಸ್ಟ್ ಮಾಡ್ಲಿಕ್ಕೆ ಒಬ್ರು ಬೇಕು. ಯಾಕಂದ್ರೆ ಒಬ್ರು ಪಬ್ಲಿಕ್ಸ್ ಇಂಟರಪ್ಟ್ ಮಾಡ್ತಿರ್ತಾರೆ, ಬರ್ತಾ ಇರ್ತಾರೆ ಎಲ್ಲಾ ಟೈಮಲ್ಲೂ ನಮ್ಮಲ್ಲಿ ಬರ್ತಾ ಇರ್ತಾರೆ. ಏನಾದ್ರು ಒಂದ್ ಹೆಸರು ಬರ್ಸ್ಬೇಕು ಅಥವಾ ಯಾವ್ದೋ ಒಂದ್ ಮಾಹಿತಿ ಕೇಳ್ಲಿಕ್ಕೋ ಏನಕ್ಕಾದ್ರೂ ಬರ್ತಿರ್ತಾರೆ. ಆ ಇಂಟರಪ್ಷನ್ಸ್ ಟೈಮ್ ಅಲ್ಲಿ ನಮ್ಗೆ ಒಬ್ರು ಬೇಕಾಗ್ತದೆ. ಹೆಲ್ಪರ್ ಫುಲ್ ಬಿಸಿ ಇರ್ತಾರೆ, ಅಡ್ಗೆ ಮಾಡ್ಬೇಕು, ಮಕ್ಳು ನೋಡ್ಕೋಬೇಕು, ಇಲ್ಲ ಹೊರ್ಗಡೆ ಕ್ಲೀನ್ಲಿನೆಸ್ ಅದು ಇದು ಒಂದ್ ಸ್ವಲ್ಪ ಬಿಸಿ ಇರ್ತಾರೆ. ಅವ್ರ ಜೊತೆಗೆ ಮಕ್ಕಳನ್ನ ಪಾಠ ಮಾಡ್ತಿದೀವಿ ಅಂತಂದ್ರೆ ನಮ್ಮ ಹೊರ್ಗಡೆ ಅವ್ರನ್ನ ನೋಡ್ಕೊಳ್ಳಿಕ್ಕೆ ಅಥವಾ ದಾಖಲಾತಿ ನಿರ್ವಹಣೆ ಮಾಡ್ಲಿಕ್ಕೆ ಮತ್ತೆ ಏನಿದೆ ಪೂರಕ ಪೌಷ್ಟಿಕ ಆಹಾರ ವಿತರಣೆ ಸಮಯದಲ್ಲಿ ನಮಗೂ ಒಬ್ರು ಬೇಕಾಗುತ್ತೆ. ಸೊ ಅಲ್ಲಿಗೆ ಮರ್ಜ್ ಮಾಡಿ ಅವರನ್ನು ನಮ್ಮನ್ನು ಎಲ್ಲಾನು ಸೇರಿಸಿ ಒಟ್ಟಿಗೆ ಕೆಲಸ ಕೊಡುವಂತದ್ದು ಅಥವಾ ಆ ತರ ಏನಾದ್ರು ಮಾಡಬಹುದು ಅಂತ ನನ್ನ ಅನಿಸಿಕೆ. ಆ ತರ ಏನಾದ್ರು ಮಾಡಿದ್ರೆ ಸರಿ ಹೋಗುತ್ತೆ ನಮ್ಗೆ.
ಕೂಡ ನನ್ನೊಟ್ಟಿಗೆ ಕರೆಯಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ.